ಸರ್, ಈಗ ಎರಡು ಸಾವಿರದ ಹದಿನಾಲ್ಕರ ನಂತರ ಅಂದರೆ ಪ್ರಧಾನಿ ಮೋದಿಯವರು ಅಧಿಕಾರ ವಹಿಸಿಕೊಂಡಾದ ಮೇಲೆ ನಲವತ್ತೊಂದು ಬಾರಿ ತಮಿಳುನಾಡಿಗೆ ಭೇಟಿ ಕೊಟ್ಟಿದ್ದಾರೆ. ಅದು ರಾಜಕೀಯ ಕಾರ್ಯಕ್ರಮ ಒಂದು ಹದಿನೆಂಟಾಗಿದೆ, ನಾನು ಓದಿಕೊಂಡು ಬಂದಿದ್ದೇನೆ. ಸೊ ಓಕೆ, ರಾಜಕೀಯವಾಗಿ ನಾವು ಮಾತಾಡೋದಾದರೆ ಏನು ಏನು ಬದಲಾವಣೆಗಳಾಗಿದೆ ಸರ್? ಈಗ ಅಲ್ಲಿ ಮ ರಾಷ್ಟ್ರೀಯ ಪಕ್ಷಗಳಿಗೆ ಅವಕಾಶವನ್ನು ಕೊಡ್ತಾ ಇಲ್ಲ, ಸ್ಥಳೀಯ ಪಕ್ಷಗಳು ನಡೀತಾ ಇದೆ. But B J P vote percent ಎಲ್ಲ ನೋಡ್ತಾರೆ, ಬದಲಾವಣೆ ಆಗಿದೆ, ನಿಮ್ಗೆ ಚೇಂಜಸ್ ಕಾಣಿಸ್ತಾ ಇದೆಯಾ?
ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋ ಮೊದಲು ಒಂದೆರಡು ಪಾಯಿಂಟ್ ಹೇಳ್ಬಿಡ್ತೀನಿ. ಇವರು ಗಾಂಧೀಜಿಯನ್ನು ಕೊಂದವರು ಅಂತ ಹೇಳಿದರು. ಅದಕ್ಕೆ ಒಂದು ಸ್ಪಷ್ಟನೆಯನ್ನು ಕೊಡ್ತೀನಿ, ಯಾಕಂದರೆ ಇವರಿಗೆ ಇತಿಹಾಸ ಗೊತ್ತಿಲ್ಲ ಅಂತ ಅನಿಸುತ್ತೆ. ಇವರದೇ ಪಕ್ಷದ ಮುಖ್ಯ ಪ್ರಧಾನಮಂತ್ರಿ ಆಗಿರುವಂಥ ಇಂದಿರಾ ಗಾಂಧಿಯವರು ಒಂದು ಕಪೂರ್ ಕಮಿಷನ್ ಅಂತ ಅದನ್ನು ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ. ಆ ಕಪೂರ್ ಕಮಿಷನ್ನು ಏನು ರಿಪೋರ್ಟ್ ಕೊಡುತ್ತೆ. ಇದರಲ್ಲಿ ಆರ್ ಎಸ್ ಎಸ್ ಇರ್ಬೋದು, ಬಿ ಜೆ ಪಿ ಅವ್ರದ್ದು ಇವರೇನು ಇದು ಮಾಡ್ತಾರಲ್ಲ, ಇವರ ಯಾರದ್ದು ಪಾತ್ರ ಇಲ್ಲ, ಅದಕ್ಕೆ ಸಾಕ್ಷಿ ಸಿಕ್ಕಿಲ್ಲ, ಅದರಿಂದಾಗಿ ಇವ್ರು ಯಾರೂ ಇದರಲ್ಲಿ ಪಾತ್ರ ಇದೆ ಅಂತ ಹೇಳೋದಕ್ಕೆ ಯಾವುದೇ ಒಂದು ಇದಿಲ್ಲ, ಒಂದು ಎಳ್ಳಷ್ಟು ಸಾಕ್ಷಿ ಇಲ್ಲ ಅಂತ ಹೇಳುವಂಥದ್ದನ್ನು ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಅದು ಬೇರೆ ಯಾರು ಅಲ್ಲ, ಕಪೂರ್ ಕಮಿಷನ್ ಅಂತ ಇಂದಿರಾ ಗಾಂಧಿಯವರೇ ಕಾನ್ಸ್ಟಿಟ್ಯೂಟ್ ಮಾಡಿರುವಂಥದ್ದು, ಅವರೇ ಕೊಟ್ಟಿರುವಂಥ ವರದಿ.
ಹ್ಞೂ ಹ್ಞೂ
ಆದ್ರಿಂದಾಗಿ ಸುಮ್ಮ ಸುಮ್ಮನೆ ರಾಜಕೀಯ ಕಾರಣಕ್ಕೋಸ್ಕರ ಇದನ್ನು ಹೇಳಬಾರ್ದು. ಇಲ್ಲ ಒಂದು ಇಂದಿರಾ ಗಾಂಧಿಯವರು ಮಾಡಿರೋದೇ ತಪ್ಪು, ಕಪೂರ್ ಕಮಿಷನ್ ಮಾಡಿರೋದೇ ತಪ್ಪು ಅನ್ನುವಂಥದ್ದನ್ನು ಒಪ್ಕೊಳ್ಬೇಕಾಗತ್ತೆ.
ಹ್ಞೂ
ಎರಡನೇದಾಗಿ ನೀವು ಕೇಳಿರುವಂಥ ಪ್ರಶ್ನೆ ಏನಂತ ಹೇಳಿದರೆ, ಅಷ್ಟು ಸಲ ಹೋಗಿದ್ದಾರೆ, ಆದರೆ ಅಲ್ಲಿ ಇಂಪ್ಯಾಕ್ಟ್ ಏನಾಗಿದೆ ಅನ್ನುವಂಥದ್ದು ಕೇಳ್ತಿದ್ದೀರಾ.
ಹ್ಞೂ ಕರೆಕ್ಟ್.
ಸರ್, ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದಲ್ಲಿ ಒಂದು ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿದಾಗ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಬೇಕಾ ಅಂತ ಒಂದು ಒಂದು ಪ್ರಶ್ನೆಯನ್ನು ಹಾಕಲಾಗುತ್ತೆ. ಅತಿ ಹೆಚ್ಚು ಜನ ಹೌದು ದೇಶದ ಪ್ರಧಾನಮಂತ್ರಿ ಆಗಲಿ ಅಂದ ಮೋದಿಯವರು ಅಂತ ಹೇಳಿ ಹೇಳಿರುವಂಥದ್ದು ಯಾರು ಗೊತ್ತಾ? ತಮಿಳ್ನಾಡವರು. ಆದರೆ ನಮಗೆ ಲೋಕಸಭೆಯಲ್ಲಿ ಒಂದೇ ಒಂದು ಸೀಟು ಬಂದಿಲ್ಲ. ಅಷ್ಟೇ ಅಲ್ಲ, ಸಕ್ಸಸಿವ್ ಇದು ವಿಧಾನಸಭಾ ಚುನಾವಣೆ ಆಯ್ತಲ್ಲ, ಅಲ್ಲೂ ಕೂಡ ನಾವು ಜಾಸ್ತಿ ಒಂದು ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಲ್ಲ, ಯಾ ಆಗಿಲ್ಲ. ಯಾಕಂತ ಹೇಳಿದಿದ್ರೆ ನಮಗೆ ಆ ತಮಿಳ್ನಾಡಲ್ಲಿ ಸಂಘಟನೆ ಇಲ್ಲ, ಬಿ ಜೆ ಪಿಯ ಸಂಘಟನೆ ಇಲ್ಲದ ಕಾರಣವಾಗಿ ನಾವು ಅಲ್ಲಿ ಉತ್ತಮವಾದಂಥ ಪ್ರದರ್ಶನವನ್ನು ತೋರೋಕ್ಕಾಗಿಲ್ಲ. ಆದರೆ ನಾವಲ್ಲೇ ನಿಂತಿಲ್ಲ. ನಾವು ಪ್ರಯತ್ನವನ್ನು ನಾವು ಆ್ಯಕ್ಚುಲಿ ಭಾರತೀಯ ಜನತಾ ಪಾರ್ಟಿ ಒಂದು ಸ್ಲೋಗನ್ ಇಟ್ಕೊಂಡು ಮುಂದೆ ಹೋಗ್ತೀವಿ. ನಾವು ಹೇಳೋದು ಸಂಘಟನ್ ಅವ್ರ ಶಾಸನ್ ಅಂತ. ಸಂಘಟನೆ ಅಂತ ಹೇಳಿದರೆ ನಾವು ಟ್ವೆಂಟಿ ಫೋರ್ ಅವರ್ಸು ನಮ್ಮ ಸಂಘಟನೆಯನ್ನು ಆ್ಯಕ್ಟಿವ್ ಇಟ್ಟು ಕೆಲಸ ಮಾಡ್ತಾ ಇರ್ತೀವಿ. It is not like ಇವತ್ತು ಚುನಾವಣೆ ಬಂತು, ನಾವು ಚುನಾವಣೆಗೋಸ್ಕರ ಕೆಲಸ ಮಾಡಬೇಕು ಅಲ್ಲ. ಟ್ವೆಂಟಿ ಫೋರ್ ಅವರ್ಸು ನಮ್ಮ ಸಂಘಟನೆಯನ್ನು ಚಾಲನೆ ಇಟ್ಟು ಇಟ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ತೀವಿ. ಅದಾದ ನಂತರ ಶಾಸನ್. ಶಾಸನ್ ಅಂದರೆ ಯಾವಾಗ ಯಾವಾಗ ನಮಗೆ ಅಧಿಕಾರ ಸಿಗುತ್ತೆ, ಉತ್ತಮವಾದಂಥ ಅಭಿವೃದ್ಧಿಯನ್ನು ಕೊಡುವ ಮೂಲಕ ಶಾಸನ್ ಅದನ್ನು ಮಾಡ್ತೀವಿ. ಹಾಗೇನೆ ತಮಿಳುನಾಡಲ್ಲಿ ಕೂಡ ನಮಗೆ ಅಧಿಕಾರ ಸಿಕ್ಕಿಲ್ಲ, ಆದರೆ ಸಂಘಟನೆಯನ್ನು ನಾವು ಏನೇನು ಮಾಡ್ಬೋದು ಆ ಥರದಲ್ಲಿ ಹಲವಾರು ಪ್ರಯತ್ನಗಳನ್ನು ಮಾಡ್ತಿದ್ದೀವಿ. ಅಣ್ಣಾಮಲೈಯವರನ್ನು ತಂದಿದ್ದಿರ್ಬೋದು, ಹಲವಾರು ಪ್ರೋ ಇದು ಸಂಘಟನಾತ್ಮಕ ಕಾರ್ಯಕ್ರಮವನ್ನು ಮಾಡಿದ್ದಿರ್ಬೋದು.
ಹೌದು,
ಹಾಗೆ ಸಂಘಟನೆಯನ್ನ ಉತ್ತಮವಾಗಿ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ.
ಅಲ್ಲ, ಅಣ್ಣಾಮಲೈ ಅವ್ರನ್ನ ಇಳಿಸ್ಬಿಟ್ರೆ ನೀವು palani swamy ಅವರಿಗೆ ಮಣೆ ಹಾಕಿಲ್ಲಿ.
ಅದರ ಅಲ್ಲಲ್ಲ ಅದರ ಒಂದು ರಿಸಲ್ಟ್ ಅಂತ ಹೇಳಿದ್ರೆ ಲಾಸ್ಟ್ ಟೈಮು ನಮಗೆ ಅದಕ್ಕೆ ಹಿಂದೆ ನಮಗೆ ಒನ್ ಪರ್ಸೆಂಟ್ ಎರಡು ಪರ್ಸೆಂಟ್ ವೋಟ್ ಶೇರ್ ಸಿಗ್ತಿದ್ವಂಥದ್ದು ಹನ್ನೊಂದು ಪರ್ಸೆಂಟು ಹದಿಮೂರರಿಂದ ಹನ್ನೆರಡು ಪರ್ಸೆಂಟ್ ವೋಟ್ ಶೇರಿಂಗಿಗೆ ಬಂದಿದೆ.
ಓಕೆ, ವೋಟ್ ಶೇರಿಂಗ್ ಜಾಸ್ತಿ ಆಗಿದೆ.
It is not a joke.
ಹೌದು
ಒಂದು ಎರಡರಿಂದ ಹನ್ನೊಂದು ಪರ್ಸೆಂಟು ಅಲ್ವಾ ವೋಟ್ ಶೇರ್ ಬಂದಿರುವಂಥದ್ದು. It is not a small joke. ಅಷ್ಟೇ ಅಲ್ಲ, ನಮ್ಮ ಮೂರು ಎಮ್ ಎಲ್ ಎಗಳಲ್ಲಿ ಗೆದ್ದಿದ್ದಾರೆ, ಮೂರು ನಾಲ್ಕು ನಾಲ್ಕು ಜನನು ನಾಲ್ಕು ಜನ ಇದ್ದಾರೆ ಎಮ್ ಎಲ್ ಎಗಳು ಗೆದ್ದಿದ್ದಾರೆ.
ಹೌದು, ನಾಲ್ಕಿದ್ದಾರೆ. ಹೌದು ಹೌದು.
ಒಂದಾನೊಂದು ಕಾಲದಲ್ಲಿ ನಾವು ಒಂದು ಗೆಲ್ತಾ ಇರಲಿಲ್ಲ, ಇವಾಗ ನಾಲ್ಕು ಜನ ಎಮ್ ಎಲ್ ಎ ಇದ್ದಾರೆ. ಹಾಗೇನೆ ನಾವು ಸಂಘಟನೆ ಮಾಡ್ತಾ ಮಾಡ್ತಾ ಪರಿಶ್ರಮವನ್ನು ಹಾಕ್ತೀವಿ.
ಹ್ಞೂ
ಮುಂದೊಂದು ದಿನ ಭಾರತೀಯ ಜನತಾ ಪಾರ್ಟಿ ತಮಿಳುನಾಡಲ್ಲೂ ಕೂಡ ಬೇರು ಬಿಡುವುದು ಗ್ಯಾರಂಟಿ ಹಾಗೂ ಅಧಿಕಾರಕ್ಕೆ ಬರುವುದು ಗ್ಯಾರಂಟಿ ಅಂತ ಹೇಳಿ ಬಯಸ್ತೀನಿ.
ಎಸ್ ಸರ್. ಸರ್, ಈಗ ಕಾಂಗ್ರೆಸ್ ಪರಿಸ್ಥಿತಿ ಕೂಡ ಅಷ್ಟೇ. ತಮಿಳುನಾಡಿನ ರಾಜಕಾರಣ ಅಂತ ಬಂದಾಗ ನೀವು ಕೂಡ dmk ಜೊತೆ ಹೋಗ್ತಾ ಇದ್ದೀರಿ. ಬಟ್ ನಿಮ್ಮ ಸಾಧನೆಗಳಂತ ಬಂದಾಗ ತಮಿಳುನಾಡಿಗೆ ಏನಂತ ಕೇಳ್ತಾರೆ ಸಹಜವಾಗಿಯೇ.
ಅಲ್ಲ, ಈಗ ಹೇಳ್ತೀನಿ ಕೇಳಿ.
ಹ್ಞೂ
ಸಾಧನೆ ಅಂದರೆ ಈಗ ನೀವು ಡೆವಲಪ್ಮೆಂಟ್ ವೈಸ್ ಅಂದ್ಕೊಳ್ಳಿ, I I T Madras and ಅಂದರೆ ತಂತ್ರ ತಂತ್ರಜ್ಞಾನದ ಒಂದು ದೊಡ್ಡ college I I T Madras ಕಟ್ಟಿದ್ದೇ ಕಾಂಗ್ರೆಸ್ ಕಾಂಗ್ರೆಸ್ಗರು.
ಹ್ಞೂ ಹ್ಞೂ
I M college of Madras ಕಟ್ಟಿದವರೇ ಕಾಂಗ್ರೆಸ್ದವರು. ಈಗ ಏನಾಗಿದೆ ಅಂತಂದರೆ ಬಿ ಜೆ ಪಿದವರು ಹೆಂಗಂತಂದರೆ ಐವತ್ತು ವರ್ಷದಿಂದ ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ದವ್ರು ಏನು ಮಾಡಿದ್ರಿ ಅಂತ ಕೇಳ್ತಾರೆ.
ಎಕ್ಸಾಕ್ಟ್ಲಿ ಕೇಳ್ತೀವಿ,
ಹ್ಞೂ ಹ್ಞೂ
ನಾನು ಅಲ್ಲಲ್ಲ, ನಾ ಹೇಳೋದು ನಾ ಹೇಳೋದು ಅಲ್ಲ ಅಲ್ಲ ನಾ ಹೇಳೋದು
ಕೇಳಲೇಬೇಕು ಸರ್. ಅದು
ಹ್ಞೂ
ಕೇಳಿ, ಅಲ್ಲಲ್ಲ ಅಲ್ಲ ಹೇಳ್ತೀನಿ ಕೇಳಿ, ಹೇಳ್ ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ
ಅರವತ್ತೈದು ವರ್ಷ ಅಧಿಕಾರ ಮಾಡಿದ್ದು ಕೇಳಿಲ್ಲ ಅಂತ ಹೇಳ್ತಿದ್ರೆ ಅಲ್ವಾ?
ಕೇಳಬೇಕು, ಹೌದು.
ಸ್ವತಃ ನೋಡಿ, ಅಲ್ಲ ನಾ ಹೇಳೋದು ಒಂದು ಸ್ವಲ್ಪ
ಹಾ
ಹ್ಞೂ ಹ್ಞೂ
ಕೇಳ್ಕೊಳ್ರಿ, ನಾನು ಹೇಳೋದು ಕೇಳಿ ಕೇಳಿ. ಈಗ ತಂದೆ ತಾಯಿ ಮಗುಗೆ ಓದಿಸ್ತಾರೆ, ಸ್ಕೂಲ್ ಸ್ಕೂಲಿಗೆ ಹೋಗಿ ಕಷ್ಟಪಟ್ಟು ಮನೆ ಕಟ್ತಾರೆ, ಎಲ್ಲ ಮಾಡ್ತಾರೆ. ಮನೆ ಕಟ್ಟಿದ ಮೇಲೆ ಇವ್ರ ಮನೆಯಲ್ಲಿ ಬಂದು ಮಗು ಕೂತ್ಕೊಂಡು ನೀ ಏನು ಮಾಡಿದೆಯಪ್ಪ ಹಾಗೆ ಇವರು ಏನೈತಂದರೆ ಡ್ಯಾಮ್ ಕಟ್ಟಿದ್ದು ಕಾಂಗ್ರೆಸ್ದವರು, I I ಟಿಗಳನ್ನು ಕಟ್ಟಿದ್ದು ಕಾಂಗ್ರೆಸ್ದವರು, I ಆಮ್ಗಳನ್ನು ಕಟ್ಟಿದ್ದು ಕಾಂಗ್ರೆಸ್ದವರು, ಈ ರೋಡ್ಗಳು ಏನು ಬೀದಿಯಲ್ಲಿ ಅಡ್ಡಾಡ್ತೇವೆ ಅದನ್ನು ಕಟ್ಟಿದ್ರು ಕಾಂಗ್ರೆಸ್ದವರು, ಮತ್ತು ಸ್ವತಂತ್ರ ದೇಶಕ್ಕೆ ಸ್ವತಂತ್ರ ಸ್ವತಂತ್ರ
ಸರ್, ಅರವತ್ತು ಎಪ್ಪತ್ತು ವರ್ಷ ನೀವು
ಹ್ಞೂ
ಕೊಡಿಸಿದವರೇ ಕಾಂಗ್ರೆಸ್ದವರು.
ಇಷ್ಟನ್ನೂ ಮಾಡಿಲ್ಲ ಅಂತ ಹೇಳಿದಿದ್ರೆ ಮತ್ತೇನ್ ಮಾಡಿದಿರಿ?
ಈಗ ಬಂದ್ಬಿಟ್ಟು ಏನ್ ಮಾಡಿದೆ ಏನ್ ಮಾಡಿದೆ ಅಂತ ಇವ್ರಿಗೆ
ಆಯ್ತಾ, ನೀವ್ ಏನ್
ಕ್ರೆಡಿಟ್
ಒಂದ್ ಸ್ವಲ್ಪ ನಾಚಿಕೆ ಆಗ್ಬೇಕು.
ಮಾಡಿದಿರ ಅನ್ನುವಂಥದ್ದನ್ನ
ಕ್ರೆಡಿಟ್ ಪಾಲಿಟಿಕ್ಸ್.
ನಾನು ಹೇಳೋದು ಕೇಳಕ್ಕೆ ನಾಚಿಕೆ ಆಗ್ಬೇಕು.
ಅದಲ್ಲ, ನೀವು
ಹ್ಮ್
ಅಲ್ಲ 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 ಹೇಳೋದ್ ಕೇಳಿ, ನಾಚಿಕೆ ನಾಚಿಕೆ ಆಗ್ಬೇಕು ಇವ್ರಿಗೆ.
ಅಷ್ಟೆಲ್ಲ ಅಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದಿದ್ರೆ ನಿಮ್ಮನ್ನ ಯಾಕೆ ಮನೇಲಿ ಕುಳಿಸ್ತಾ ಇದ್ರು?
ಅಲ್ಲ, ಸ್ವತ ಸ್ವತಂತ್ರ ಕೊಡಿಸಿದ್ದೆ
ಕರೆಕ್ಟು.
ಇಪ್ಪತ್ತು ರಾಜ್ಯಗಳಲ್ಲಿ ನೀವು ಮನೇಲಿದ್ದೀರಾ, ಮೂರು ಬಾರಿ ಕೇಂದ್ರದಲ್ಲಿ ಮನೇಲಿದ್ದೀರಾ,
ಕಾಂಗ್ರೆಸ್ದವ್ರು ರೀ. ನೀವು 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 ಇಲ್ಲಿ ಮಾತಾಡಕ್ಕೆ ಈಗ ಮಾತಾಡ್ತಿರಲ್ಲ, ಇಲ್ಲಿ
ಹ್ಮ್
ಯಾಕೆ ಜನ ಹಾಗಾದ್ರೆ ಅಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ರೆ ನೀವು
ಮಾತಾಡಿದ್ದೆ ಮಾತಾಡಕ್ ಕೊಡದೆ ಕಾಂಗ್ರೆಸ್ದವರು. ನಾ
ಹ್ಮ್
ಹೇಳ್ಕೊಳ್ಳುವಂಥದ್ದು ಹಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ ಅಂತ ಹೇಳಿದ್ರೆ
ಹೇಳ್ತೇನೆ ಕೇಳಿ, ನೀವು ನಾ ನಾ ಹೇಳ್ತೇನೆ ಕೇಳಿ ಇಲ್ಲಿ,
ಹೌದು.
ಯಾಕೆ ನಿಮ್ಮನ್ನ ಮನೆ ಕುಳಿಸ್ತಾ ಇದ್ರು ಸರ್?
ಅಲ್ಲ ಅಲ್ಲ ಹೇಳ್ತೇನೆ ಕೇಳಿ. ಈಗ ಇಷ್ಟೆಲ್ಲ ಮಾಡಿಬಿಟ್ಟು ಈಗ ಏನು ಮಾಡಿದಿರಿ ಅಂತಂದರೆ ನಾವು ಹೆಂಗಾಗತ್ತಂದ್ರೆ ತಂದೆ ತಾಯಿಗೆ ವಯಸ್ಸಾದಾಗ ಏನಪ್ಪ ಮಗ ಏನು ಮಾಡಿದ ಅಂತ ಕೇಳ್ತಾರಲ್ಲ ಆ ಪರಿಸ್ಥಿತಿ.
ಯಾರು ಜನನಾ?
ಅಲ್ಲ ಅಲ್ಲ ನಾ ಹೇಳೋದು ಜನ ಅಲ್ಲ, ಅದಕ್ಕೆ
ಅಂದ್ರೆ ಜನ ಜನಕ್ಕೆ
ಹ್ಮ್
ಕರ್ನಾಟಕ ಅದಕ್ಕೆ ಇವತ್ತು ಇವತ್ತು ಈ ಪರಿಸ್ಥಿತಿ ಬಂದಿದೆ ನಿಮಗೆ ಕರ್ನಾಟಕದಲ್ಲಿ.
ಜನ ಜನಕ್ಕೆ ಜನಕ್ಕೂ ಕರ್ನಾಟಕದ
ಹ್ಮ್
ಸುಮ್ಮನೆ ಇರ್ರಿ, ಸುಮ್ಮನೆ.
ಕರೆಕ್ಟಾಗಿ ಹೇಳ್ತಿದ್ದಾರೆ ಆಯ್ತಾ?
ತಮಿಳ್ನಾಡಲ್ಲೂ ಅದೇ, ತಮಿಳ್ನಾಡಲ್ಲೂ
ಹ್ಮ್
ಒಂದು ಸರಿಯಾದ ಗ್ಯಾರಂಟಿನೂ ಕೊಡ್ತಾ ಇಲ್ಲ,
ಅದೇ ಆಗತ್ತೆ. ಅಲ್ಲ ಅಲ್ಲ ತಮಿಳ್ನಾಡಲ್ಲೂ
ಹ್ಮ್
ಒಂದೇ ಒಂದು ರೋಡ್ ಆಗ್ತಾ ಇಲ್ಲ, ಡ್ಯಾಮ್ ಆಗ್ತಾ ಇಲ್ಲ, ಬ್ರಿಡ್ಜ್ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ.
ಅದೇ ಆಗತ್ತೆ ಇವ್ರಿಗೆ. ತಮಿ ಅಲ್ಲ
ಹ್ಮ್
ಕರೆಕ್ಟಾಗಿ ಕರ್ನಾಟಕದ ಜನ ಇದ್ದಾರೆ, ಕರೆಕ್ಟ್ ಆಗಿ ಹೇಳಿದ್ರ, ನಿಮ್ ಬಾಯಲ್ಲೇ ಬಂತು.
ತಮಿಳ್ನಾಡಲ್ಲೂ ಅದೇ ಆಗತ್ತೆ ಇವ್ರ ಪರಿಸ್ಥಿತಿ. ಹೇಳ್ತೇನೆ ಕೇಳಿ ಅಲ್ಲಿ ನೋಡಿ, ನಿಮ್ಮ ಪರ್ ನಿಮ್ಮ ಪರಿಸ್ಥಿತಿ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗತ್ತೆ. ಈಗ ನೋಡಿ, ನಾನು ಒಂದು ವಿಚಾರ ಹೇಳ್ತೀನಿ. ಕರ್ನಾಟಕಕ್ಕೆ ಬರೋದಾದರೆ, ತಮಿಳುನಾಡು ಜೊತೆ ಕರ್ನಾಟಕಕ್ಕೆ ಬರೋದಾದರೆ ಇಪ್ಪತ್ತೆಂಟರಲ್ಲಿ ಹದಿನೇಳು ಎಂ ಪಿಗಳು ಬಿ ಜೆ ಪಿದವರಿದ್ದಾರೆ.
ಹ್ಮ್
ಈಗ ಸಣ್ಣ ಒಂದು ಕಳಸಾ ಬಂಡೂರಿ ಯೋಜನೆ ತಗೊಳ್ಳೋಣ, ಉತ್ತರ ನಾವು ಉತ್ತರ ಉತ್ತರ ಕರ್ನಾಟಕದ ಅಲ್ಲಲ್ಲ ಅಲ್ಲ ಹೇಳ್ತೇನೆ ಕೇಳಿ.
ಅಯ್ಯೋ, ನಿಮ್ಮವ್ರು ಎಷ್ಟಿದ್ದಾರೆ? ನಿಮ್ಮವ್ರು ಎಷ್ಟಿದ್ದಾರೆ?
ಆದರೆ ಏನಂತ ಅಲ್ಲ ಅಲ್ಲ ಹೇಳ್ತೇನೆ ಕೇಳಿ, ಒಂದು ದಿನಾನೂ ಮಾತಾಡಲ್ಲ, ಫೈಲ್ ಡೆಫರ್ ಮೇಲೆ ಡಿಫರ್ ಆಗ್ತಾ ಇದ್ದಾವೆ.
ನಿಮ್ಮವ್ರು ಎಷ್ಟಿದ್ದಾರೆ ಸರ್ ಇವಾಗ? ಅಲ್ಲ, ನಿಮ್ಮವ್ರು ಎಷ್ಟು ಜನ ಇದ್ದಾರೆ ಸರ್?
ಇವರು ಡೆವಲಪ್ಮೆಂಟು ಬರೀ ಭಾವನೆಗಳನ್ನು ಮಾತಾಡೋದು,
ನಿಮ್ಮವ್ರು ಎಂ ಪಿ ಎಷ್ಟು ಜನ ಇದ್ದಾರೆ?
ಹ್ಮ್
ಇವು ಚೋಳನ್ ಬಗ್ಗೆ ಮಾತಾಡೋದು, ರಾಜೇಂದ್ರ ಚೋಳನ್ ಬಗ್ಗೆ
ಹಿಂದುತ್ವ ಹಿಂದುತ್ವ
ಅಲ್ಲ, ಇವ್ರದ್ದು ಒಂಬತ್ತು ಜನ ಎಂ ಪಿ ಇದ್ದಾರೆ, ಅದನ್ನು
ಮಾತಾಡೋದು, ಅಲ್ಲ ಹಿಂದುತ್ವ ಬಗ್ಗೆ ಮಾತಾಡೋದು, ದೇಶವನ್ನ
ಹೌದು.
ನೆನಪು ಮಾಡ್ಬೇಕಲ್ವ ಅವರಿಗೆ?
ಒಡೆದಾಳದೆ ಇವರು, ಒಡೆದಾಳದೆ ಬ್ರಿಟಿಷರು ಬಿಟ್ಟರೆ ನೆಕ್ಸ್ಟ್ ಇವರೇ ಬಿಜೆಪಿದವರೇ.
ಹ್ಮ್
ಏನು
ಹ್ಮ್ ಹ್ಮ್
ದೇಶವನ್ನು ಒಡೆ ಒಡೆಯೋದು ಬಿಟ್ರೆ ಇನ್ನು ಯಾರು ಯಾರು ಅಲ್ಲಲ್ಲ ಹೇಳ್ತೇನೆ ಕೇಳಿ, ಅಲ್ಲ ಹೇಳ್ತೇನೆ ಕೇಳಿ,
ಸರ್, ನೀವು ಎಲ್ಲೆಲ್ಲ ದೇಶ ಹೊಡೆದಿದ್ರ ಅಂತ ಹೇಳ್ತೇನೆ. ಈ ದೇಶವನ್ನ ಇಂಡಿಯಾ,
ಎಸ್.
ದೇಶವನ್ನು ಒಡೆಯವರೇ ಒಡೆಯವರೇ ಬಿಜೆಪಿದವರು.
ಪಾಕಿಸ್ತಾನ, ಬಾಂಗ್ಲಾದೇಶ ಹೊಡೆದಿರುವಂತ ನೀವು,
ಹ್ಮ್
ನಾವೆಲ್ಲ ಒಂದಂತೇವಿ.
ಜಮ್ಮು ಕಾಶ್ಮೀರವನ್ನು ಹೊಡೆದಿರುವಂತವ್ರು ನೀವು, ಆಯ್ತಾ?
ಆಮೇಲೆ ಏನ್ ಗೊತ್ತಾ, ಅಲ್ಲ ಅಲ್ಲ ಹೇಳ್ತೇನೆ ಕೇಳಿ, ನೋಡಿ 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 ಎಲ್ಲಿ ನೋಡಿ ನೋಡಿ ಈಗ ಈಗ ಇವ್ರು ಇಷ್ಟು ಮಾತಾಡ್ತಾರಲ್ಲ, ಇಷ್ಟು ಮಾತಾಡ್ತಾರಲ್ಲ ಇಷ್ಟು ಕುಂತು ಈಗ ಅಲ್ಲ, ಉತ್ತರ ಕರ್ನಾ ಉತ್ತರ ಉತ್ತರ ಭಾರತಕ್ಕೆ ದಕ್ಷಿಣ ಭಾರತಕ್ಕೆ ಎಷ್ಟು ಅನುದಾನ ಬಂದಿದೆ?
ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ಅಂತ ಹೇಳ್ಕೊಂಡು ಹೊಡೆದಿ ಹೊಡಿತಾ ಇರುವಂತದ್ದು ಹೊಡೆದಿರುವಂತವ್ರು ನೀವು. ನೀವು ಏನ್ ಹೇಳ್ತಿದ್ದೀರ ರೀ? ಬ್ರೇಕ್ ಬ್ರೇಕಿಂಗ್ ಇಂಡಿಯಾ ಅನ್ನುವಂತ ಕಾನ್ಸೆಪ್ಟ್ ಅನ್ನ ತಂದಿರುವಂತದ್ದೇ ಕಾಂಗ್ರೆಸ್ನವರು.
ಹ್ಮ್
ಉತ್ತರ ಭಾರತಕ್ಕೆ ದಕ್ಷಿಣ ಭಾರತಕ್ಕೆ ಎಷ್ಟು ಅನುದಾನ ಬಂದಿದೆ? ಇವತ್ತಿಗೆ ಒಂಬತ್ತು ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ಅರವತ್ತೆರಡು ಕೋಟಿ ಜಿ ಎಸ್ ಟಿ ಬರಬೇಕು ತಮಿಳುನಾಡಿಗೆ.
ಹೇಳ್ತೀನಿ ಕೇಳಿ, ಬೇಕಾ?
ಒಂಬತ್ತು ಸಾವಿರದ ಅರವತ್ತೆರಡು ಕೋಟಿ. ನಮ್ಮ ಕರ್ನಾಟಕಕ್ಕೆ ನಾಲ್ಕು ಸಾವಿರ ಕೋಟಿ ಬರಬೇಕು ಜಿ ಎಸ್ ಟಿ. ಇವ್ರು ಮಾತಾಡ್ತಾರೆ, ಮ ಏನು ಮಾತಾಡಕ್ ಬರುತ್ತಂತ ಮಾತಾಡೋದಲ್ಲ, ಭಾವನೆಗಳನ್ನ ಇವರೆಲ್ಲ ಹೊಗಳು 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 ಹೊಗಳು
ಅಲ್ಲರೇ, ಮೂರುವರೆ ಲಕ್ಷ ಕೋಟಿ
ಜಿ ಎಸ್ ಟಿ
ಭಟ್ರು ಅಂತಾರೆ
ಈ ವರ್ಷ
ನಮ್ದು
ಇವ್ರಿಗೆ ಇವ್ರಿಗೆ
ಬಂದಿರುವಂತ ಅನುದಾನ,
ಬಾಕಿ ಬರಬೇಕು.
ಹೊಗ ಹೊಗಳರು ಬಾಕಿ ಬರಬೇಕು.
ಈ ವರ್ಷ ಬಂದಿರುವಂತ ಮೂರುವರೆ ಲಕ್ಷ ಕೋಟಿ ಅನುದಾನ ಬಂದಿದೆ.
ಅಲ್ಲ ಹೇಳ್ತೇನೆ ಕೇಳಿ, ಅನುದಾನ ಅಲ್ಲ ಅಲ್ಲ ನಾ ಹೇಳ್ತೇನೆ ಕೇಳಿ, ಇವ್ರು ಎಷ್ಟು
ನಾಲ್ಕು ಲಕ್ಷ ಕೋಟಿಯಷ್ಟು ಮೊನ್ನೆ ನಿತಿನ್ ಗಡ್ಕರಿ ಅವರು ಹೇಳಿ ಹೋದ್ರು,
ಹ್ಮ್
ಮಾತಾಡ್ತಾರಲ್ಲ, ಅಲ್ಲಲ್ಲ ಅಲ್ಲಲ್ಲ ಏ ಅಲ್ರಿ
ನಾಲ್ಕು ಲಕ್ಷ ಕೋಟಿಯಷ್ಟು ಕಮ
ಎಸ್.
ಅಲ್ಲಲ್ಲ ಹೇಳ್ತೇನೆ ಕೇಳಿ, ಅಲ್ಲ ನೀವು
ಕಾಮಗಾರಿಗಳು ನಡೀತಾ ಇವೆ.
ಹ್ಮ್
ಹೇಳ್ಬೇಕಷ್ಟೇ, ನೀವು ಹೇಳ್ಕೋಬೇಕು, ನೀವು ಹೇಳ್ಕೋಬೇಕಷ್ಟೇ, ನೀವು ಹೇಳ್ಕೋಬೇಕು.
ನೀವೇನ್ ಮಾಡಿದೀರ ಹೇಳಿ? ನೀವು ಕೊಡ್ತಿರುವಂತ
ಹ್ಮ್
ಈಗ ನೋಡಿ ಅವರು ಕೇಳ್ತಾರೆ ಮೆಟ್ರೋ, ಅಲ್ಲ ತಮಿಳ್ನಾಡದವರು ಸ್ಟಾಲಿನ್ ಕೇಳ್ತಾರೆ metro fifty fifty ಮಾಡಿ, ಎಲ್ಲಿ ಕೊಯಂಬತ್ತೂರ್ ಕೊಯಂಬತ್ತೂರು ಅಲ್ಲಲ್ಲ ಹೇಳ್ತಾರೆ, ಏ ಹೇಳ್ತಾರೆ ಇವರು ಏನು ಸುಮ್ಮನೆ ಅಲ್ಲಲ್ಲ ಹೇಳ್ತೇನೆ ಕೇಳಿ.
ಅದೇ ಕಾಂಗ್ರೆಸ್ನವ್ರು ಕೊಡ್ತಿದ್ದು ನೋಡಿ sir, forty two ಪರ್ಸೆಂಟ್ ಇವ್ರು ಕೊಡ್ತಾ ಇದ್ದಿದ್ದ ಅನುದಾನ ಕಾಂಗ್ರೆಸ್ ಇದ್ದಾಗ, ಫಿಫ್ಟಿ ಟೂ ಪರ್ಸೆಂಟ್ ನಾವು ಕೊಡ್ತಾ ಇದೀವಿ. ಫಿಫ್ಟಿ ಟೂ ಜಾಸ್ತಿನಾ, ಫೋರ್ಟಿ ಟೂ ಜಾಸ್ತಿನಾ
ಅಲ್ಲ ನಾ ಹೇಳೋದು ಒಂದು ವಿಚಾರ, ಎಷ್ಟು ಬುಲೆಟ್ ಟ್ರೈನು ಆಯಿತಾ, ಅಹಮದಾಬಾದ್ ಟು ಮುಂಬೈ ಯಾಕೆ ಯಾಕೆ ಬೆಂಗಳೂರು ಟು ಚೆನ್ನೈ ಮಾಡಬಾರ್ದು? ಆಯ್ತಾ, I M All India Institute of Medical Science ಅನ್ನೋದು ಒಂದು ಪ್ರತಿಷ್ಠಿತ ಆಸ್ಪತ್ರೆ.
ಹ್ಮ್
ಎಷ್ಟು ಆಸ್ಪತ್ರೆ ಬೆಂಗಳೂರಿಗೆ ಕರ್ನಾಟಕಕ್ಕೆ ಆಸ್ಪತ್ರೆ ಕೊಟ್ಟಿದ್ದಾರಾ I M? ನಾ ಹೇಳೋದು ಇವರ ಇವ್ರು ಹೇಳ್ತಾರೆ, ಅಲ್ಲ ನಾ ಹೇಳೋದು ಏನು ಕೊಟ್ಟಿದ್ದಾರೆ ಇವರು?
ಸರ್? ನೀವು ಅರವತ್ತು ವರ್ಷ ಮಾಡಿರೋದಕ್ಕಿಂತ ಹತ್ತು ವರ್ಷದಲ್ಲಿ ಜಾಸ್ತಿ I I M ಕಟ್ಟಿದೀವಿ.
ಅಲ್ಲಲ್ಲ ಹೇಳ್ತಾರೆ ಅನುದಾನ ಅನುದಾನ ಕೊಟ್ಟಿದ್ದು ಯಾರಿಗೂ ಕಣ್ಣಿಗೂ ಕಾಣಲ್ಲ, ನೋಡಕ್ಕೂ
ಹ್ಮ್
ಅರವತ್ತು ವರ್ಷ ಇವ್ರು ಮಾಡಿರುವ
ಆಗಲ್ಲ.
ಏರ್ಪೋರ್ಟ್ಗಳು.
I I ಟಿಗಿಂತ ಜಾಸ್ತಿ ನಾವು ಕಟ್ಟಿದೀವಿ.
ಅಲ್ಲಲ್ಲ ಹೇಳಿ, ಅಲ್ಲಲ್ಲ ನೋಡಿ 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 ಸುಮ್ಮನೆ ಹೇಳೋದು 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 ಹೇಳೋದು
ಏರ್ಪೋರ್ಟ್ ಇವರು ಏರ್ಪೋರ್ಟ್ಗಳು
ಎಸ್ ಸರ್.
ನೋಡಿ ನೋಡಿ ಹೇಳೋದು ಅಲ್ಲಲ್ಲ ಹೇಳಿ ಹೇಳೋದು ನೋಡಿ ನಾ ನಾ ಅಲ್ಲ
ಇವರು ಅರವತ್ತು ವರ್ಷದಲ್ಲಿ ಕಟ್ಟಿರೋಕ್ಕಿಂತ ಜಾಸ್ತಿ ಹತ್ತು ಹನ್ನೊಂದು ವರ್ಷದಲ್ಲಿ ಕಟ್ಟಿದೀವಿ ಸರ್. ಎರಡ್ ಸಾವಿರದ
ಸರ್ ಈಗ
ಹೇಳೋದು ಆಯ್ತು ಆಯ್ತು ಹೇಳ್ತೇನೆ ಕೇಳಿ.
ಹದಿನಾಲ್ಕರಲ್ಲಿ ಬಾ ಬಿಜೆಪಿ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ
ನೀವು ಹೊಗಳ
ಓಕೆ
ಬಂದಾಗ
ಅಲ್ಲಲ್ಲ
ಓಕೆ
ಸಾವಿರದ ನಲವತ್ತೆಂಟು
ಅಲ್ಲಲ್ಲ ಸುಮ್ಮನೆ ಮಾತಾಡ್ತಾರೆ.
ಸರ್ ಈಗ
ಹಳ್ಳಿಗಳು ಕರೆಂಟ್ ಕನೆಕ್ಷನ್ ಇರಲಿಲ್ಲ ಸರ್. ಇವ್ರು ಬಂದಾಗ
ಆಮೇಲೆ ಆಮೇಲೆ ಹೇಳ್ತೇನೆ ಕೇಳಿಲಿ, ನಮ್ ನಮ್
ಸರ್ ಈಗ
ಕರೆಂಟ್ ಕನೆಕ್ಷನ್ ಕೊಡ್ಲಿಲ್ಲ ಇವರು.
ಗ್ಯಾರಂಟಿ ಅಲ್ಲ, ಗ್ಯಾರಂಟಿ ನಮ್ಮ ನಮ್ಮ ಗ್ಯಾರಂಟಿಗಳನ್ನ ಅಲ್ಲ ಅಲ್ಲ ನಮ್ಮ ಗ್ಯಾರಂಟಿ
ಅದನ್ನು ಮಾಡೋಕ್ ಮೋದಿ ಅವರೇ ಬರ್ಬೇಕಾಯ್ತು
ಸಮಯ ಸರ್ ಈಗ ಓಕೆ ಈಗ ಹ್ಮ್
ಬಗ್ಗೆ ಇಷ್ಟೊಂದು ಹೇಳ್ತಾರೆ, ನಮ್ ಹಾ ನಮ್ಮ ಗ್ಯಾರಂಟಿ ಬಗ್ಗೆ ಇಷ್ಟೊಂದು ಮಾತಾಡ್ತಾರೆ. ಇವರೇ ಬಿ ಜೆ ಪಿದವರು ಉತ್ತರ ಭಾರತದಲ್ಲಿ ಗ್ಯಾರಂಟಿ ಸ್ಟಾರ್ಟ್ ಮಾಡಿದ್ದಾರೆ. ಈಗ ನಿಮ್ಗೆ ಹೇಳಿದ್ರೆ ಸ್ಟೇಟ್ ಐದಾರು ಸ್ಟೇಟ್
ಸರ್.
ಕಾಪಿ ಪೇಸ್ಟ್ ಕಾಪಿ
ಹೇಳ್ತೀನಿ.
ಗ್ಯಾರಂಟಿ ಸರಿ
ಪೇಸ್ಟ್ ಮಾಡಿದ್ದಾರೆ
ಅಲ್ಲ ಅಲ್ಲ ಇವ್ರು ಇವ್ರು ಏನು ಗೊತ್ತಾ, ನಮ್ಮದೇ ಕಾಪಿ ಮಾಡೋದು, ನಮ್ಮದೇ
ಕೊಡಿ ಸರ್, ಕೊಡಿ ಸರ್. ನಾವು
ಬಿಹಾರದಲ್ಲಿ, ಹೌದು.
ಹೇಳೋದು, ಮತ್ತೆ ಹೇಳೋದು ನಾ ಅದನ್ನು ಮಾಡಿದ್ದೀನಿ ಇದನ್ನು ಮಾಡಿದ್ದೀನಿ.
ಗ್ಯಾರಂಟಿ ಗ್ಯಾರಂಟಿ ನಾವು ಸ್ವಾಗತ ಮಾಡ್ತೀವಿ, ಸರಿಯಾಗಿ ಕೊಡಿ, ಸರಿಯಾಗಿ ಕೊಡಿ.
ಈಗ ಬಟ್ಟೆ ಅಲ್ಲ, ಬಟ್ಟೆ ಹಾಕೊಂಡ್ಬಿಟ್ಟು ಜುಬ್ಬ ಹಾಕೊಂಡು ಅಲ್ಲಲ್ಲ ಹೇಳೋದು, ಈಗ ಹಾಕೊಂಡ್ ಬಂದಿದ್ರಲ್ಲ ಬಿಜೆಪಿದು, ತೋರ್ಸೋದು ಇವ್ರ ಕೆಲಸ.
ಹ್ಮ್
ನಮ್ದು ಹಂಗಲ್ಲ. ಮ ಸಂಸ್ಕೃತಿ ಸಂಸ್ಕೃತಿ ಭಾಷೆ ಭಾವನೆಗಳು ಮನೇಲಿ ಇರಬೇಕು,
ನೀವು ತೋರಿಸಿ ಸರ್, ನೀವು ತೋರಿಸಿ. ಅಲ್ಲಲ್ಲ
ಓಕೆ
ಮನೆ ಹೊರಗಡೆ ಇರಬಾರ್ದು.
ನೋಡಿ, ಇದು ಪ್ರಜಾಪ್ರಭುತ್ವ, ಇದು ಪ್ರಜಾಪ್ರಭುತ್ವ.
ಹೇಳ್ತೇನೆ ಕೇಳಿ, ಭಾವನೆ ಭಾವನೆಗಳು ಮನೆಯಲ್ಲಿರ್ಬೇಕು. ಅಲ್ಲ ಅಲ್ಲ ಹೇಳ್ತೇನೆ ಕೇಳಿ, ಅಲ್ಲಲ್ಲ ಅಲ್ಲ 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 ಸಿ ನೆಹರು ನೆಹರು ಫ್ಯಾಮಿಲಿ ಅಲ್ಲ ನೀವು, ಅಲ್ಲಲ್ಲ ನೀವು ನೆಹರು
ಯಾವ ನೆಹರು ಫ್ಯಾಮಿಲಿದು ರಾಜ ಆಡಳಿತ ಅಲ್ಲ ಇದು. ನಾನು ಯಾವ್ದು ಬೇಕೋ ಹಾಕೊಂತೀನಿ, ಹಾಕೊಳ್ಳುವಂತ ಅಧಿಕ್ ಇದು ಇದೆ,
ಕರೆಕ್ಟು
ಫ್ಯಾಮಿಲಿ ಬಗ್ಗೆ ಮಾತಾಡೋಕ್ಕೂ ಆಗಲ್ಲ.
ಪ್ರಜಾಪ್ರಭುತ್ವದಲ್ಲಿ ನನಗೆ ಅವಕಾಶ ಇದೆ.
ಅದಕ್ಕೆ ಬಿಜೆಪಿ ಇದ್ದವರು ಅದಕ್ಕೆ ಆ ಯೋಗ್ಯನೂ ಇಲ್ಲ.
ಸರ್, ಈಗ ರಾಷ್ಟ್ರೀಯವಾದ ಜೊತೆಗೆ ಚೋಳ ಸಂಸ್ಕೃತಿ ಅದು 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 ಮ್ಯಾಜಿಕ್ ಮಾಡೋಕ್ಕಾಗೋದಿಲ್ವ ಅಂತೀರ ಹಾಗಾದ್ರೆ ತಮಿಳುನಾಡು?
ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಹೇಳಲ್ಲ ನಿಮಗೆ ಏನಂತಂದ್ರೆ, ಇವರು ಹಳೆ ಯಾವುದೋ ಒಂದು ವಿಚಾರ ಇಟ್ಕೊಂಡು ಇನ್ನೊಂದು ಏನಂತ ಸಂಸ್ಕೃತಿ ಇದೆ, ನಮ್ಮ ದೇಶದ ಸಂಸ್ಕೃತಿ ಇದೆ, ಭಾಷೆಗೆ ವ್ಯಾಲ್ಯೂ ಇದೆ.
ಹ್ಮ್
ಆದ್ರೆ ಹಳೆ ಹಳೆ ವಿಚಾರ ಇಟ್ಕೊಂಡು ವೇಷಭೂಷಣ ಹಾಕೊಂಡ್ರೆ ಆಗಲ್ಲ.
ಇವರಲ್ಲಿ ದ್ವಂದ್ವ ಇದೆ. ನಾನು ಭಾವನಾತ್ಮಕ ಅಂತಾರೆ,
ಇವತ್ತು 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 ಇವತ್ತು
ಹ್ಮ್
ಇವ್ರು ಹೇಳ್ತಾರೆ ಭಾವನೆಯನ್ನ ನೀವು ಇವರಿಂದ ಕಲಿಬೇಡ ಬಾರ್ದು ಅಂತಾರೆ.
ಅ- ಅಲ್ಲಲ್ಲ ಹೇಳ್ತೇನೆ ಕೇಳಿ, ಅಲ್ಲಲ್ಲ ಹೇಳ್ತೇನೆ ಕೇಳಿ, ನೀವು ನೀವು ಹೇಳ್ತೇನೆ ಕೇಳಿ, ನೀವು ಅಲ್ಲ ಇರ್ಲಿ, ಆದ್ರೆ ಅದನ್ನ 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 ಹೇಳೋದಲ್ಲ, ಅದು ನಮಗಿದೆ.
ಸಂಸ್ಕೃತಿ ಇವರು ಸಂಸ್ಕೃತಿ ಬಗ್ಗೆ ಮಾತಾಡ್ತಾರಂತಾರೆ. ಇವಾಗ ನೋಡಿದ್ರೆ ನಾವು ಸಂಸ್ಕೃತಿಯನ್ನ ರೆಸ್ಪೆಕ್ಟ್ ಮಾಡ್ತೀವಿ ಅಂತಾರೆ.
ಅಲ್ಲ ಅಲ್ಲ ಚೊ ಅಲ್ಲ ಅಲ್ಲ ಚೋಲ್ ಚೋಳರ ಬಗ್ಗೆ ಅಲ್ಲ ಚೋಳರ ಬಗ್ಗೆ ಅಲ್ಲಿ ದೇವಸ್ಥಾನದ ಬಗ್ಗೆ
ಇವರೆಲ್ಲ ದ್ವಂದ್ವ ನೀತಿ ಇದೆ.
ಹ್ಮ್
ತಮಿಳರಿಗೆ ಇವ್ರು ಎಲ್ಲರಿಗಿಂತ ಹೆಚ್ಚು ಗೊತ್ತಿದೆ. ಬಿಜೆಪಿದವ್ರ ಕಡೆಯಿಂದ ಕಲಿಬೇಕಾಗಿಲ್ಲ ಅವರು, ಆಯ್ತಾ?
ಹೌದು ಸರ್, ಇಲ್ಲ ಅಂತ ಹೇಳಿದಾರು.
ಸಂಸ್ಕೃತಿಯನ್ನ ಸಂಸ್ಕೃತಿಯನ್ನ ಭಾಷೆ ಬಗ್ಗೆ, ದೇವಸ್ಥಾನದ ಬಗ್ಗೆ, ಈಗ ಮಧುರೈ ಮೀನಾಕ್ಷಿ ದೇವಸ್ಥಾನ, ಇವಕ್ಕೆಲ್ಲ ಸಾಕಷ್ಟು ಆ, ಅದು ಸಂಸ್ಕೃತಿ ಇದೆ. ಅವರ ಒಂದು ಪೂಜೆ ಪುನಸ್ಕಾರ ಅದರಲ್ಲಿ ಸಾಕಷ್ಟು ಸಂ ಸಂಸ್ಕೃತಿ ಇದೆ. ಇವ್ರ ಕಡೆಯಿಂದ ಬಿಜೆಪಿಯವರಿಂದ ಅಥವಾ ಮೋದಿ ಅವರಿಂದ ಕಲಿಬೇಕಾಗಿಲ್ಲ. ಅದರಿಂದನೇ ಇಲೆಕ್ಷನ್ ಗೆಲ್ತೇನೆ ಅಂತಂದ್ರೆ
ನಾವೆಲ್ಲ ಹೇಳಿದ್ವಿ,
ಹ್ಮ್.
ತಪ್ಪು. ಇನ್ನು ನಾ ಏನು ಹೇಳ್ತೇನೆ ಕೇಳಿ, ಅವ್ರು ಅವರು ಅವ್ರು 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 ಗೆಲ್ಬೇಕಂತಂದ್ರೆ ಅಲ್ಲ ಹೇಳ್ತೇನೆ ಕೇಳ್ರಿ, ಅವ್ರು ಗೆಲ್ಬೇಕು.
ನಾವೆಲ್ಲ ಹೇಳಿದ್ವಿ ಕಲೀರಿ ನಮ್ಮಿಂದ ಅಂತ, ಗೌರವ ಕೊಡಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.